Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಲೂಕನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ ನಲವತ್ತೆಂಟನೇ ವಚನ. ಇಗೋ, ಇಂದಿನಿಂದ ತಲತಲಾಂತರದವರೆಲ್ಲ ನನ್ನನ್ನು ಧನ್ಯಳೆಂದು ಹೊಗಳುವರು. The Gospel according to Saint Luke chapter one verse forty eight. From now on all generations will call me blessed. ಮರಿಯಳು ಇಲ್ಲಿ ಹೇಳ್ತಾ ಇದ್ದಾಳೆ, ಇಂದಿನಿಂದ ತಲತಲಾಂತರದವರೆಗೆ ಎಲ್ಲ ಜನರು ನನ್ನನ್ನು ಧನ್ಯಳು ಎಂಬುದಾಗಿ ಹೊಗಳುವರು, ಆಶೀರ್ವದಿತಳು ಎಂಬುದಾಗಿ ಹೊಗಳುವರು ಎಂಬುದಾಗಿ ಇಲ್ಲಿ ಆಕೆ ಹೇಳ್ತಾ ಇದ್ದಾಳೆ. ನಾವು ಸತ್ಯವೇದದಲ್ಲಿ ಭಾಗ್ಯವಂತರಾದ ಅನೇಕ ಪುರುಷರ ಬಗ್ಗೆ ಓದುತ್ತೇವೆ. ಹಾಗೆಯೇ ಕೆಲವು ಸ್ತ್ರೀಯರು ಕೂಡ ಧನ್ಯರು ಎಂಬುದಾಗಿ ಕರೆಯಲ್ಪಟ್ಟಿದ್ದಾರೆ. ಆದಿಕಾಂಡ ಮೂವತ್ತು ಹದಿಮೂರರಲ್ಲಿ ಯಾಕೋಬನ ಹೆಂಡತಿಯಾದ ಲೇಯಳು ತನ್ನನ್ನು ಧನ್ಯಳೆಂದು ಹೇಳುತ್ತಾಳೆ. ನಾನು ಧನ್ಯಳಾದೆ, ಸ್ತ್ರೀಯರು ನನ್ನನ್ನು ಧನ್ಯಳೆಂದು ಹೊಗಳುವರು ಎಂಬುದಾಗಿ ಆಕೆ ಅಲ್ಲಿ ಹೇಳುತ್ತಾಳೆ. ಹಾಗೆ ಈಗ ತಾನೇ ಓದಿದ ಹಾಗೆ ನಮ್ಮ ಯೇಸು ಕ್ರಿಸ್ತನ ತಾಯಿಯಾದ ಮರಿಯಳು ತನ್ನನ್ನು ಧನ್ಯಳೆಂದು ಪರಿಗಣಿಸುತ್ತಾಳೆ. ಜ್ಞಾನೋಕ್ತಿಗಳ ಗ್ರಂಥ ಮೂವತ್ತೊಂದನೇ ಅಧ್ಯಾಯವನ್ನು ನಾವು ಓದುವುದಾದರೆ ಅಲ್ಲಿ ಒಬ್ಬ ಅರಸನಿದ್ದಾನೆ, ಲೆಮುವೇಲನು ಎಂಬುದಾಗಿ. ಆ ಲೆಮುವೇಲನ ತಾಯಿ ಆ ರಾಜನಿಗೆ ಉಪದೇಶ ಮಾಡ್ತಾ ಇದ್ದಾಳೆ, ಬೋಧಿಸುತ್ತಾ ಇದ್ದಾಳೆ. ತನ್ನ ಮಗನು ರಾಜನು ಎಂಬುದಾಗಿ ತಿಳಿದಾಗ್ಯೂ ಕೂಡ, ತನಗಿಂತಲೂ ಜ್ಞಾನಿ ಎಂಬುದಾಗಿ ತಿಳಿದಾಗಲೂ ಕೂಡ ಆಕೆ ತನ್ನ ಮಗನನ್ನು ಬೋಧಿಸುತ್ತಾ ಇದ್ದಾಳೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡುವುದಾದರೆ ಅನೇಕ ಮಕ್ಕಳು ತಾಯಿಯ ಉಪದೇಶವನ್ನು ಕೇಳುವುದಿಲ್ಲ, ತಂದೆಯ ಬೋಧನೆಯನ್ನು ಕೇಳುವುದಿಲ್ಲ, ತಾವೇ ಜ್ಞಾನಿಗಳು ಎಂಬುದಾಗಿ ಪರಿಗಣಿಸುತ್ತಾರೆ. ಆದರೆ ಇಲ್ಲಿ ಅರಸನಾದ ಲೆಮುವೇಲನು ತನ್ನ ತಾಯಿ ಬೋಧಿಸುತ್ತಿರುವುದನ್ನು ಅವನು ಕೇಳಿಸಿಕೊಳ್ಳುತ್ತಾ ಇದ್ದಾನೆ. ನಾವು ಪುರುಷರಾಗಲಿ ಸ್ತ್ರೀಯರಾಗಲಿ ಧನ್ಯರು ಎಂಬ ಹೆಸರನ್ನು ನಾವು ಪಡೆದುಕೊಳ್ಳಬೇಕಾದರೆ ನಾವು ಮಾಡಬೇಕಾದ ಕಾರ್ಯಗಳು ಎರಡುಂಟು. ಒಂದು, ನಾವು ನಂಬಿಗಸ್ತರಾಗಿರಬೇಕು. ಎರಡನೆಯದು, ನಾವು ಚುರುಕತನದಿಂದ ಕೂಡಿದವರಾಗಿರಬೇಕು. ನಾವು ಕರ್ತನ ಮುಂದೆಯೂ ನಂಬಿಗಸ್ತರಾಗಿರಬೇಕು, ನಮ್ಮ ಗಂಡ ಹೆಂಡತಿ ಮಕ್ಕಳ ಮುಂದೆ ನಾವು ನಂಬಿಗಸ್ತರಾಗಿರಬೇಕು. ಆಗ ನಮ್ಮನ್ನು ಧನ್ಯರು ಎನ್ನುವ ಹೆಸರು ಬರುತ್ತದೆ, ಭಾಗ್ಯವಂತರು, ಗುಣಶೀಲರು ಎನ್ನುವ ಹೆಸರು ನಮಗೆ ಬರುತ್ತದೆ. ಆಗ ದೇವರು ನಮ್ಮನ್ನು ಉನ್ನತ ಸ್ಥಾನಕ್ಕೆ ಏರಿಸುತ್ತಾನೆ. ನಮ್ಮ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ಸಂತೋಷವನ್ನು ನಾವು ಕಾಯ್ದುಕೊಳ್ಳಬೇಕು, ಕಾಪಾಡಿಕೊಳ್ಳಬೇಕೆಂಬುದಾಗಿರುವುದಾದರೆ ನಾವು ನಂಬಿಗಸ್ತರಾಗಿರಬೇಕು. ಕರ್ತನ ಮುಂದೆಯೂ ಮತ್ತು ನಮ್ಮ ಕುಟುಂಬದವರ ಮುಂದೆಯೂ ನಾವು ನಂಬಿಗಸ್ತರಾಗಿ ಜೀವಿಸುವಾಗ ದೇವರು ನಮ್ಮನ್ನು ಭಾಗ್ಯವಂತರನ್ನಾಗಿ ಮಾಡುತ್ತಾನೆ, ಧನ್ಯರನ್ನಾಗಿ ಮಾಡುತ್ತಾನೆ, ಆಶೀರ್ವದಿತರನ್ನಾಗಿ ಮಾಡುತ್ತಾನೆ. ಎರಡನೆಯದಾಗಿ ನಾವು ಚುರುಕುತನದಿಂದ ಕೂಡಿದವರಾಗಿರಬೇಕು. ತಂದೆಯಾಗಲಿ ಅಥವಾ ತಾಯಿಯಾಗಲಿ ಚುರುಕುತನದಿಂದ ಇರುವುದಾದರೆ, ಚುರುಕುತನದಿಂದ ಆಳ್ವಿಕೆ ಮಾಡುವುದಾದರೆ ಕುಟುಂಬದಲ್ಲಿ ಎಲ್ಲರೂ ಆಶೀರ್ವದಿತರಾಗಿರಲಿಕ್ಕೆ ಸಾಧ್ಯವಾಗುತ್ತದೆ. ಅಥವಾ ಆ ಹೆತ್ತವರೇ ತಮ್ಮ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳುತ್ತಾ ಸೋಮಾರಿಗಳ ಹಾಗೆ ಕತೆ ಪುಸ್ತಕಗಳನ್ನು ಓದುತ್ತಾ ಹರಟೆ ಹೊಡೆಯುತ್ತಾ ಪಕ್ಕದ ಮನೆಗೆ ಹೋಗಿ ವ್ಯರ್ಥವಾಗಿ ಮಾತನಾಡುತ್ತಾ ಇರುವುದಾದರೆ ಅಂಥ ಕುಟುಂಬವು ಅಭಿವೃದ್ಧಿಯಾಗಲಾರದು. ಆದುದರಿಂದ ನಾವು ಚುರುಕುತನದಿಂದ ಕೂಡಿದವರಾಗಿ ಇರಬೇಕು. ನಾವು ಸೋಮಾರಿಗಳಾಗಿರದೆ ಪ್ರತಿನಿತ್ಯ ಮಕ್ಕಳು ಎದ್ದೇಳುವುದಕ್ಕಿಂತ ಮುಂಚಿತವಾಗಿ ಬೆಳಿಗ್ಗೆ ಎದ್ದು ಕರ್ತನ ಪಾದದಲ್ಲಿ ಪ್ರಾರ್ಥನೆ ಮಾಡಿ ಸ್ತುತಿ ಸ್ತೋತ್ರವನ್ನು ಸಲ್ಲಿಸಿ ಆ ದಿನವನ್ನು ಪ್ರಾರಂಭಿಸುವುದಾದರೆ ಖಂಡಿತವಾಗಿಯೂ ದೇವರು ನಮ್ಮನ್ನು ಆಶೀರ್ವದಿತರನ್ನಾಗಿ ಮಾಡುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿಪ್ಪ. ಇಂದು ಆಶೀರ್ವದಿತರು ಧನ್ಯರು ಯಾರು ಎಂಬುದಾಗಿ ಕಲಿತುಕೊಂಡಿದ್ದೇವಪ್ಪ. ಯಾರು ನಿನ್ನ ಮುಂದೆ ನಂಬಿಗಸ್ತರಾಗಿರ್ತಾರೋ ಅಂಥವರನ್ನು ನೀನು ಆಶೀರ್ವದಿಸುತ್ತೀಯಪ್ಪ. ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಕುಟುಂಬ ಜೀವಿತದಲ್ಲಿಯೂ ಕೂಡ ನಂಬಿಗಸ್ತರಾಗಿ ನಡೆಯಲಿಕ್ಕಾಗುವಂತೆ ನಮ್ಮೆಲ್ಲರಿಗೆ ನೀನು ಸಹಾಯ ಮಾಡಪ್ಪ. ಚುರುಕುತನದಿಂದ ಮನೆ ಕೆಲಸಗಳನ್ನು ನೋಡಿಕೊಂಡು ಹೋಗಲಿಕ್ಕೆ ನೀನು ಕೊಟ್ಟಿರುವ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕಾಗುವಂತೆ ಸಹಾಯ ಮಾಡು ಕರ್ತನಪ್ಪ. ಕುಟುಂಬ ಜೀವಿತವನ್ನು ಕೊಟ್ಟಾತನು ನೀನಾಗಿದ್ಯಪ್ಪ, ಮಕ್ಕಳ ಭಾಗ್ಯವನ್ನು ಕೊಟ್ಟಾತನು ನೀನಾಗಿದ್ಯಪ್ಪ. ನೀನು ಕೊಟ್ಟ ಆ ಬಹುಮಾನವನ್ನು ನಾವು ಜಾಗ್ರತೆಯಿಂದ ನೋಡಿಕೊಂಡು ಹೋಗಲಿಕ್ಕೆ ನಮ್ಮೆಲ್ಲರಿಗೆ ನೀನು ಕಲಿಸಿಕೊಡಪ್ಪ. ಇಂದಿನಿಂದ ದೇವರೇ, ಮರಿಯಳು ಹೇಳಿದ ಹಾಗೆ ತಲತಲಾಂತರದವರೆಲ್ಲ ನನ್ನನ್ನು ಧನ್ಯಳೆಂದು ಹೊಗಳುವರು ಎಂಬುದಾಗಿ ಈ ವಾಕ್ಯದ ಮೇರೆಗೆ ದೇವಾ, ನಿನ್ನ ಮುಂದೆ ನಾವು ನಂಬಿಗಸ್ತರಾಗಿ ನಿನ್ನಿಂದ ಆಶೀರ್ವದಿತವನ್ನು ಪಡೆದಂಥ ಮಕ್ಕಳಾಗಿ ಜೀವಿಸಲಿಕ್ಕೆ ನಮಗೆ ಸಹಾಯ ಮಾಡಬೇಕಾಗಿ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.